ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಒಂದು ಹೇರ್ ಪ್ಯಾಕ್ ಮಾಡ್ತಾಯಿದ್ದೀನಿ. ತುಂಬಾ ವರ್ಕ್ ಆಗುತ್ತೆ ಈ ಒಂದು ಹೇರ್ ಪ್ಯಾಕ್ನ. ಫಸ್ಟು ಇದಕ್ಕೆ ನಾನು ಮೆಂತೆಕಾಳು ತೊಗೋತಾ ಇದ್ದೀನಿ. ಮೆಂತೆಕಾಳನ್ನ ನಾವಿಲ್ಲಿ ಪೌಡರ್ ಮಾಡ್ಕೋಬೇಕು. ಈ ಒಂದು ಹೇರ್ ಪ್ಯಾಕ್ ಯಾವುದಕ್ಕೆ ಯೂಸ್ ಆಗುತ್ತೆ ಅಂದರೆ ಡ್ಯಾಂಡ್ರಫ್ ಕಂಟ್ರೋಲ್ಗೆ ಹಾಗೆ ಹೇರ್ ಗ್ರೋತ್ಗೆ ತುಂಬಾ ಚೆನ್ನಾಗಿ ಯೂಸ್ ಆಗುತ್ತೆ. ಇವಾಗ ಇದನ್ನು ಪೌಡ್ರ್ ಮಾಡ್ಕೋಬೇಕು. ಯಾವುದೇ ರೀತಿ ಉರಿಯೋದಾಗಲಿ ಏನು ಬೇಡ, ಸಿಂಪಲಾಗಿ ಇದನ್ನು ಪೌಡರ್ ಮಾಡಿ ನಾವು ಒಂದು ಕಡೆ ಒಂದು ಬಾಕ್ಸಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡ್ಬಿಟ್ರೆ ನಿಮ್ಗೆ ಯಾವಾಗ ಬೇಕು ಅವಾಗ ಜಸ್ಟ್ ಒಂದು ಸಡನ್ನಾಗಿ ಒಂದು ನಿಮಿಷದಲ್ಲೇ ನಿಮಗೆ ಒಂದು ಹೇರ್ ಪ್ಯಾಕ್ ಅನ್ನೋದು ನೀವು ರೆಡಿ ಮಾಡ್ಕೋಬೋದು. ತುಂಬಾ ಎಫೆಕ್ಟಿವ್ ಆಗಿರುತ್ತೆ. ಇವಾಗ ನೋಡಿ, ಈ ಥರ ನಾನು ಪೌಡರ್ ಮಾಡಿಟ್ಕೊಂಡಿದ್ದೀನಲ್ವ, ಇದು ಸ್ವಲ್ಪ ಕ್ವಾಂಟಿಟಿ ಕಡಿಮೆ ಇದೆ, ಹಾಗಾಗಿ ಸ್ವಲ್ಪ ಪೌಡರ್ ಆಗಿದೆ. ನಿಮಗೆ ಜಾಸ್ತಿ ನೀವು ಸ್ಟೋರ್ ಮಾಡ್ಕೋತೀನಂದರೆ ಸ್ವಲ್ಪ ಜಾಸ್ತಿ ಮೆಂತೆಕಾಳನ್ನ ನೀವಿಲ್ಲಿ ಪೌಡರ್ ಮಾಡ್ಕೋಬೋದು. ಇದನ್ನು ನಾವೀಗ ಜರಡಿ ಇಟ್ಕೋಬೇಕು. ನಾನಿಲ್ಲಿ ಟೀ ಸೋಸು ಜರಡಿ ಇರುತ್ತಲ್ವ, ಅದನ್ನು ತೊಗೊಂಡಿದ್ದೀನಿ. ತುಂಬಾ ಎಫೆಕ್ಟಿವ್ ಆಗಿರುತ್ತೆ ಈ ಒಂದು ನಿಮಗೆ ಈ ಪೌಡರ್ನ ಮಾಡಿಟ್ಕೊಂಡ್ಬಿಟ್ರೆ ಜಸ್ಟ್ ಒಂದು ನಿಮಿಷದಲ್ಲೇ ನೀವು ಈ ಒಂದು ಹೇರ್ ಪ್ಯಾಕ್ನ ರೆಡಿ ಮಾಡಿಕೊಂಡು ಹೇರ್ಗೆ ಅಪ್ಲೈ ಮಾಡ್ಕೋಬೋದು. ತುಂಬ ಹೊತ್ತೂ ಕೂಡ ಆಗೋದಿಲ್ಲ. ಒಂದೊಂದು ಸಲ ನಮ್ಗೆ ಟೈಮ್ ಕೂಡ ಇರೋದಿಲ್ವಲ್ಲ ಒಂದು ಹೇರ್ ಪ್ಯಾಕ್ನ ರೆಡಿ ಮಾಡ್ಕೋಬೇಕಂದ್ರೆ, ಆ ಟೈಮಲ್ಲಿ ಇದು ತುಂಬಾ ಯೂಸ್ಫುಲ್ ಆಗುತ್ತೆ ನಿಮಗೆ. ಇದನ್ನು ಒಂದು ಸಲ ನೀವು ಟ್ರೈ ಮಾಡಿ ನೋಡಿ. ಮೆಂತೆಕಾಳು ನಮ್ಮ ಹೇರ್ ಗ್ರೋತ್ಗೆ ತುಂಬಾ ಚೆನ್ನಾಗಿ ನಾವು ವರ್ಕ್ ಆಗುತ್ತೆ. ಯಾರಿಗೆ ಹೇರ್ ಗ್ರೋತ್ ಆಗ್ತಾ ಇರಲ್ವೋ ಅಥವಾ ತುಂಬ ಹೇರ್ ಫಾಲ್ ಆಗ್ತಾ ಇದೆ ಅಂತ ತುಂಬ ನಾವು ಏನೇನೋ ಟ್ರೈ ಮಾಡ್ತಾ ಇರ್ತೀವಿ, ಬಟ್ ಏನು ಕೂಡ ಆಗ್ತಾ ಇರಲ್ಲ. ಆದರೆ ಈ ಮೆಂತೆಕಾಳಲ್ಲಿ ನೀವು ಹೇರ್ ಪ್ಯಾಕ್ ಆಗಿರ್ಬೋದು, ಇಲ್ವಾ ಒಂದು ಆಯಿಲ್ನ ನೀವು ಮಾಡ್ಕೊಳೋದಾಗಿರ್ಬೋದು, ಮಾಡಿಕೊಂಡ್ರೆ ನಿಮಗೆ ಹೇರ್ ಗ್ರೋತ್ಗೆ ತುಂಬಾ ಇಂಪ್ರೂವ್ಮೆಂಟ್ ಇರುತ್ತೆ. ಹಾಗೆ ನೀವು ಕಾಸ್ಟ್ಲಿ ಕಾಸ್ಟ್ಲಿ ಎಲ್ಲ ಅಮೌಂಟೆಲ್ಲ ಕೊಟ್ಬಿಟ್ಟು ನಾವು ಹೇರ್ ಆಯಿಲ್ನ ತುಂಬಾ ತೊಗೊಂಬರ್ತೀವಿ. ಮತ್ತು ಹೇರ್ ಪ್ಯಾಕು ಕೂಡ ಇವಾಗ ಆಲ್ಮೋಸ್ಟು ಎಲ್ಲ ಮಾರ್ಕೆಟಲ್ಲೂ ಕೂಡ ನಮಗೆ ಹೇರ್ ಪ್ಯಾಕ್ ಕೂಡ ನಮಗೆ ಸಿಗ್ತಾಯಿದೆ. ತುಂಬ ವೆರೈಟಿ ಹೇರ್ ಪ್ಯಾಕ್ಸು ಅದೆಲ್ಲ ಸಿಗ್ತಾಯಿದೆ. ಬಟ್ ಅದನ್ನೆಲ್ಲ ಯೂಸ್ ಮಾಡೋದ್ಕಿಂತ ಮನೆಯಲ್ಲೇ ಸಿಗುವಂಥ ಈ ಒಂದು ಇಂಗ್ರೀಡಿಯೆಂಟಿಂದ ನಾವು ಒಂದು ಹೇರ್ ಪ್ಯಾಕ್ ಮಾಡಿಕೊಂಡ್ರೆ ನಮ್ಗೆ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಅನ್ನೋದು ಇರೋದಿಲ್ಲ. ತುಂಬ ಚೆನ್ನಾಗಿ ನಮಗೆ ವರ್ಕ್ ಆಗುತ್ತೆ. ಚಿಕ್ಕ ಮಕ್ಳಿಗೂ ಸಹ ನಾವು ಈ ಒಂದು ಹೇರ್ ಪ್ಯಾಕ್ನ ಯೂಸ್ ಮಾಡ್ಬೋದು. ಅಂದರೆ ಒಂದು ಐದು ವರ್ಷದ ಮಕ್ಕಳು ಮೇಲ್ಪಟ್ಟು, ಅಂದರೆ ಐದು ಒಂದು ಐದು ವರ್ಷ ಆಗಿರೋಂಥ ಮಕ್ಕಳಿಗೆ ನೀವು ಇದನ್ನು ಯೂಸ್ ಮಾಡ್ಬೋದು. ಮತ್ತು ಇದನ್ನು ವೀಕ್ಲಿ ಒನ್ಸ್ ನೀವು ಯೂಸ್ ಮಾಡೋದ್ರಿಂದ ನಿಮಗೆ ಡೆಫಿನೆಟ್ಲಿ ಒಂದು ಒಂದು ರಿಸಲ್ಟ್ನ, ಅಂದರೆ ಗುಡ್ ರಿಸಲ್ಟ್ನ ನೀವು ಪಡ್ಕೋತೀರ. ವೀಕ್ಲಿ ಒನ್ ಟೈಮ್ ಅಲ್ವಾ, ಜಸ್ಟ್ ಒಂದು ನಿಮಿಷದಲ್ಲೇ ನೀವು ಈ ಪೌಡರ್ನ ಮಾಡಿ ಇಟ್ಕೊಂಡ್ಬಿಟ್ರಿ ಅಂದರೆ ಜಸ್ಟ್ ಒಂದು ನಿಮಿಷದಲ್ಲಿ ಹೇರ್ ಪ್ಯಾಕ್ ಅನ್ನೋದನ್ನ ನೀವು ರೆಡಿ ಮಾಡ್ಕೊಂಬಿಡ್ಬೋದು. ಪ್ರತಿ ಸಲ ಹೇಗಾಗ್ತಾಯಿತ್ತು ಅಂದರೆ ನನಗೆ ಹೇರ್ ಪ್ಯಾಕ್ ಮಾ ಹಾಕೋಣ, ತುಂಬ ದಿನ ಆಯ್ತಲ್ವ ಹೇರ್ ಪ್ಯಾಕ್ ಮಾಡೋಣ ಅಂತಂದೇಳಿ ತುಂಬ ಟ್ರೈ ಮಾಡ್ತಾಯಿದ್ದೆ. ಆದರೆ ಮನೆಯಲ್ಲಿ ಕೆಲವೊಂದಷ್ಟು ಕೆಲಸಗಳು, ಮಕ್ಕಳು ನೋಡಿಕೊಂಡು ಅದರಲ್ಲೇ ಟೈಮ್ ಸ್ಪೆಂಡ್ ಮಾಡಿಬಿಟ್ಟು ನಾವು ಅದೆಲ್ಲ ಮರ್ತೋಗ್ತಾಯಿದ್ವಿ. ಆದರೆ ಇದನ್ನು ನಾವು ಟ್ರೈ ಮಾಡಿದಾಗಿಂದ ಇಮ್ಮಿಡಿಯೇಟ್ಲಿ ನಾವು ಹೇರ್ ಪ್ಯಾಕ್ನ ಮಾಡ್ಕೋಬೋದು ಅಂತ ಅನಿಸ್ತು. ಹಾಗಾಗಿ ಇದನ್ನು ನಾನು ಶೇರ್ ಮಾಡ್ಕೋತಾ ಇದ್ದೀನಿ. ಇವಾಗ ನೋಡಿ, ಪೌಡರ್ನ ನಾನು ಸಾಣಿಸಿ ಇಟ್ಕೊಂಡಿದ್ದೇನಲ್ವ, ಇದಕ್ಕೆ ನಾವು ಏನು ಮಿಕ್ಸ್ ಮಾಡಬೇಕಂದ್ರೆ ಒಂದು ಒಂದು ಸ್ಪೂನ್ ಇಲ್ಲಾಂದರೆ ಒಂದು ಎರಡು ಸ್ಪೂನಷ್ಟು ಕೊಕೊನಟ್ ಆಯಿಲ್ ತೊಗೊಳ್ಳಿ. ಆಮೇಲೆ ಆಲ್ಮಂಡ್ ಆಯಿಲ್ ಅಂದರೆ ಬಾದಾಮಿ ಎಣ್ಣೆ ಅದನ್ನು ತೊಗೊಳ್ಳಿ. ನಾನಿಲ್ಲಿ ಮನೇಲಿ ಡಾಬರ್ ಆಲ್ಮಂಡ್ ಆಯಿಲ್ ಇತ್ತು, ಸೊ ಅದನ್ನು ನಾನು ತೊಗೊಂಡಿದ್ದೀನಿ. ಅಕಸ್ಮಾತ್ ನಿಮ್ಮ ಹತ್ರ ಅದು ಇಲ್ಲ ಅಂದರೂ ಸಹ ಜಸ್ಟ್ ಕೊಕೊನಟ್ ಆಯಿಲಲ್ಲೇ ಅಂದರೆ ಕೊಬ್ಬರಿ ಎಣ್ಣೆಯಲ್ಲೇ ನೀವು ಮಿಕ್ಸ್ ಮಾಡ್ಕೋಬೋದು. ಇಲ್ಲ ಆಲಿವ್ ಆಯಿಲ್ ಇದೆ ಅಂದರೂ ಕೂಡ ಆಲಿವ್ ಆಯಿಲ್ನ ಹಾಕ್ಕೊಂಡು ಕೂಡ ನೀವು ಮಿಕ್ಸ್ ಮಾಡಿಕೊಂಡು ಹೇರ್ ಪ್ಯಾಕಾಗಿ ನೀವು ಯೂಸ್ ಮಾಡ್ಬೋದು. ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ನೋಡಿ, ಒಂದು ಸ್ಪೂನಷ್ಟು ನಾನು ಇಲ್ಲಿ ಬಾದಾಮಿ ಎಣ್ಣೆನ ತೊಗೊಂಡಿದ್ದೀನಿ. ಡಾಬರ್ ಆಲ್ಮಂಡ್ ಆಯಿಲ್ ಬರುತ್ತಲ್ವ, ಅದನ್ನು ತೊಗೊಂಡಿದ್ದೀನಿ. ಇವಾಗ ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೊಂಬಿಡಬೇಕು. ನಿಮ್ಮ ಹೇರ್ ಲೆಂತ್ ನೋಡಿಕೊಂಡು ನಿಮಗೆ ಎಷ್ಟು ಬೇಕೋ ಅಷ್ಟನ್ನು ನೀವು ಇಲ್ಲಿ ತೊಗೋಬೋದು. ಅಂದರೆ ಮೆಂತೆ ಪೌಡರ್ನ ತೊಗೋಬೋದು. ನಾನಿಲ್ಲಿ ಸಾಕು, ನನ್ನ ಹೇ ಒಂದು ಹೇರ್ಗೆ ಸಾಕು, ಜಸ್ಟ್ ಹೇರ್ ರೂಟ್ಸಿಗೆ ಅಪ್ಲೈ ಮಾಡ್ಕೋತೀನಿ. ಅಕಸ್ಮಾತ್ ಉಳೀತು ಅಂದರೆ ಹೇರ್ ಲೆಂತ್ಗೂ ಕೂಡ ಅಪ್ಲೈ ಮಾಡ್ಕೋತೀನಿ. ನೋಡಿ ಎಷ್ಟು ಚೆನ್ನಾಗಿ ಅದು ಮಿಕ್ಸ್ ಆಗ್ತಾಯಿದೆ ಅಂತ ಹೇಳಿ ತುಂಬ ಚೆನ್ನಾಗಿ ನಮಗೆ ಹೇರ್ ಪ್ಯಾಕ್ ಅನ್ನೋದು ಸಿಗುತ್ತೆ. ಹೇರ್ ಪ್ಯಾಕ್ ಹಚ್ಚಿದಾದ್ಮೇಲೆ ನಿಮಗೆ ಹೇಗೆ ಫೀಲ್ ಆಗುತ್ತೆ ಅಂದರೆ ತುಂಬ ಸ್ಮೂತ್ ಅನಿಸುತ್ತೆ ಹೇರು. ಮತ್ತು ನಮಗೆ ಡ್ಯಾಂಡ್ರಫ್ ಇರುತ್ತೆ ನೋಡಿ, ಅದು ಕೂಡ ಕಂಟ್ರೋಲ್ ಆಗಿರುತ್ತೆ. ಡ್ಯಾಂಡ್ರಫು ಡ್ಯಾಂಡ್ರಫ್ ಇದ್ದರೆ ಮಾತ್ರ ಎಷ್ಟು ತಲೆ ಕೆರ್ಕೋತೀವಿ ಅಂದರೆ ತುಂಬ ತಲೆ ಕೆರ್ಕೋತಾ ಇರ್ತೀವಿ. ಆದರೆ ಇದನ್ನು ಹಚ್ಕೊಂಡಾದಮೇಲೆ ನಮ್ಗೆ ಆ ಥರ ಕಡ್ತ ಆಗಿರ್ಬೋದು ಏನು ಕೂಡ ಇರಲ್ಲ. ಜಸ್ಟ್ ಒಂದು ವಾಶಲ್ಲೇ ನೀವು ನೋಡ್ಕೋಬೋದು. ಇವಾಗ ಹೇರ್ ಪ್ಯಾಕ್ ರೆಡಿ ಇದೆ. ಇವಾಗ ಇನ್ನೇನು ಜಸ್ಟ್ ನನ್ನ ಹೇರ್ಗೆ ಅಪ್ಲೈ ಮಾಡ್ಕೋಬೇಕು. ಆಲ್ರೆಡಿ ನಾನು ನನ್ನ ಹೇರ್ಸಿಗೆ ಆಯಿಲ್ನ ಅಪ್ಲೈ ಮಾಡಿದ್ದೀನಿ. ಇವಾಗ ಬೇಸಿಗೆಗಾಲ ಆಗಿರೋದ್ರಿಂದ ಎನಿ ಟೈಮ್ ನನ್ನ ತಲೆಯಲ್ಲಿ ಆಯಿಲ್ ಇದ್ದೇ ಇರುತ್ತೆ. ತಲೆ ಸ್ನಾನ ಮಾಡಿದಾಗ ಒಂದು ದಿನ ಗ್ಯಾಪ್ ಕೊಟ್ಟರೆ ನೆಕ್ಸ್ಟ್ ನಾನು ತಲೆಗೆ ಆಯಿಲ್ನ ಹಚ್ಬಿಡ್ತೀನಿ. ಆಯಿಲ್ ಇಲ್ದಂಗೆ ಇರೋದಕ್ಕೆ ಆಗಲ್ಲ, ಯಾಕಂದರೆ ಕಣ್ಣುರಿ ಜಾಸ್ತಿ ಬಂದುಬಿಡುತ್ತೆ ಮತ್ತು ತಲೆ ಸುತ್ತೋದಂಗೆಲ್ಲ ಆಗ್ತಾ ಇರುತ್ತೆ ಬಿಸಿಲುಗಾಲದಲ್ಲಿ. ಹಾಗಾಗಿ ನಾನು ಆಯಿಲ್ ಮಾತ್ರ ಯಾವತ್ತೂ ಕೂಡ ಮಿಸ್ ಮಾಡಲ್ಲ. ಮೇನ್ ನಮ್ಮ ಹೇರ್ ಗ್ರೋತಿಗೆ ಆಯಿಲ್ ಬೇಕೇ ಬೇಕು. ಇವಾಗ ಏನು ಮಾಡ್ತೀವಂದರೆ ನಾವು ಆಯಿಲ್ ಹಚ್ಕೊಂಡ್ರೆ ಆ ಹೇರ್ ಸ್ಟೈಲ್ ಮಾಡ್ಕೊಳಕ್ಕಾಗಲ್ಲ, ಈ ಈ ಹೇರ್ ಸ್ಟೈಲ್ ಮಾಡ್ಕೊಳಕ್ಕಾಗಲ್ಲ, ಹೇರ್ನ ಫ್ರೀ ಬಿಡೋದಕ್ಕಾಗಲ್ಲ ಅಂತ ಹೇಳಿ ತುಂಬ ಹೇಳ್ತಾ ಇರ್ತೀವಿ. ಬಟ್ ಅದೆಲ್ಲ ರಾಂಗು. ಯಾಕಂದರೆ ನಾವು ಮನೇಲಿ ಇದ್ದೀವಿ ಅಂದಾಗ ಅಟ್ಲೀಸ್ಟ್ ಮನೇಲಿ ಇದ್ದಾಗಾದರೂ ನಾವು ಆಯಿಲ್ನ ಅಪ್ಲೈ ಮಾಡಿಕೊಂಡ್ರೆ ಎಷ್ಟೋ ಬೆಟರ್ ಇರುತ್ತೆ ನಮ್ಮ ಹೇರ್ಗೆ. ಹೇರ್ ಚೆನ್ನಾಗಿ ಗ್ರೋತ್ ಆಗುತ್ತೆ. ಮತ್ತು ಇವಾಗಲೇ ಚಿಕ್ಕ ಚಿಕ್ಕ ವಯಸ್ಸಲ್ಲೇ ಬಿಳೆ ಕೂದಲೆಲ್ಲ ಬರ್ತಾ ಇರುತ್ತೆ ನೋಡಿ, ಆ ಥರ ಆಗೋದಿಲ್ಲ. ನಮ್ಮ ಹೇರ್ನ ನೀಟಾಗಿ ನಾವು ಆಯಿಲ್ನ ಅಪ್ಲೈ ಮಾಡೋದ್ರಿಂದ ನಮಗೆ ಏನು ಸೂರ್ಯನ ಕಿರಣಗಳು ಬಿದ್ದು ಬಿದ್ದು ನಮ್ಮ ಹೇರು ಒಂಥರ ಕೆಂಚಗಾಗ್ತಾ ಇರುತ್ತೆ, ಒಂದು ರೀತಿ ಕೆಂಪು ಕಲರ್ ರೆಡ್ಡಿಶ್ ಆಗ್ತಾ ಟರ್ನ್ ಆಗಿ ಆಮೇಲೆ ವೈಟಾಗಿ ಟರ್ನ್ ಆಗಿಬಿಡುತ್ತೆ. ಅದಾಗಬಾರ್ದಂದರೆ ನಮ್ಮ ಹೇರ್ ಹೇರ್ಗೆ ನಿಮ್ಗೆ ಯಾವುದು ಸೂಟ್ ಆಗುತ್ತೋ ಆ ಆಯಿಲ್ನ ನೀವು ಅಪ್ಲೈ ಮಾಡ್ಕೊಳ್ಳಿ. ತುಂಬಾ ಚೆನ್ನಾಗಿ ನಿಮಗೆ ಹೇರ್ ಗ್ರೋತ್ ಸಿಗುತ್ತೆ ಮತ್ತು ಬೇಗ ವೈಟ್ ಹೇರ್ಸ್ ಅನ್ನೋದು ಆಗೋದಿಲ್ಲ. ವೀಕ್ಲಿ ಒನ್ಸ್ ಅಷ್ಟೇ ನಾನು ಹೇರ್ ವಾಶ್ ಮಾಡೋದು. ಏನಾದರೂ ನನಗೆ ತುಂಬ ಸೆಕೆ ಆಗಿ ತುಂಬ ಒಂಥರ ತಲೆಯಲ್ಲೆಲ್ಲ ಒಂದು ರೀತಿ ನನಗೆ ತಲೆ ಸ್ನಾನ ಮಾಡಬೇಕು ಅಂತ ಅನಿಸಿದ್ರೆ ಮಾತ್ರ ವೀಕ್ಲಿ ಟೂ ಟೈಮ್ಸ್ ಮಾಡ್ತೀನಿ. ಅದನ್ನು ಬಿಟ್ಟರೆ ವೀಕ್ಲಿ ಒನ್ಸ್ ಮಾತ್ರ ಮಾಡೋದು. ಹಾಗೆ ನಾನು ಪದೇ ಪದೇ ಹೇರ್ ವಾಶ್ ಅನ್ನೋದನ್ನ ಮಾಡೋದಿಲ್ಲ, ವೀಕ್ಲಿ ಒನ್ಸ್ ಮಾಡಿದರೆ ಸಾಕು. ಅಕಸ್ಮಾತ್ ಜಾಸ್ತಿ ನಮ್ಮ ಹೇರ್ ಹೇಳಿದ್ನಲ್ವ ಬೆವತ್ತು ತುಂಬ ಇದಾಗಿದೆ ಅಂದರೆ ವೀಕ್ಲಿ ಟೂ ಟೈಮ್ಸ್ ಮಾಡ್ಕೋಬೋದು. ಆದರೆ ಶಾಂಪು ಜಾಸ್ತಿ ನಾವು ಯೂಸ್ ಮಾಡ್ತಾ ಇರ್ತೀವಲ್ವ, ಅದರಿಂದನೂ ಕೂಡ ನಮ್ಮ ಹೇರ್ ಲಾಸ್ ಅನ್ನೋದು ಆಗ್ತಾ ಇರುತ್ತೆ. ಶಾಂಪೂನ ಯಾವತ್ತೂ ಕೂಡ ನಾವು ಡೈರೆಕ್ಟಾಗಿ ಅಪ್ಲೈ ಮಾಡಬಾರ್ದು. ಅಂದರೆ ಫಸ್ಟು ನಾವು ತಲೆನ ನೀಟಾಗಿ ನೀರು ಹಾಕ್ಕೊಂಡು ಸ್ವಲ್ಪ ಅದನ್ನು ಒದ್ದೆ ಮಾಡ್ಕೊಂಡಾದಮೇಲೆ ಶಾಂಪೂನ ನೀರಲ್ಲಿ ಮಿಕ್ಸ್ ಮಾಡಿಕೊಂಡು ನಾವು ತಲೆಗೆ ಅಪ್ಲೈ ಮಾಡಿಕೊಂಡ್ರೆ ನಮಗೆ ಜಾಸ್ತಿ ಹೇರ್ ಡ್ಯಾಮೇಜ್ ಆಗಿರ್ಬೋದು ಅಥವಾ ಹೇರ್ ಫಾಲ್ ಆಗಿರ್ಬೋದು ಆಗೋದಿಲ್ಲ. ಡೈರೆಕ್ಟಾಗಿ ನಾವು ಶಾಂಪೂ ಏನು ಹಾಕ್ಕೋತೀವೋ ಅವಾಗ ಸ್ಪ್ಲಿಟ್ ಎಂಡ್ಸ್ ಆಗುತ್ತೆ, ಹೇರ್ ಫಾಲ್ ಆಗುತ್ತೆ, ಹೇರ್ ಡ್ಯಾಮೇಜ್ ಆಗುತ್ತೆ. ಆಮೇಲೆ ಹೇರ್ ಫಾಲ್ ಅಂತೂ ಸಖತ್ತಾಗಿ ಆಗ್ತಾ ಇರುತ್ತೆ. ಸೊ ಹಾಗಾಗಿ ಅದನ್ನು ಕಂಟ್ರೋಲ್ ಮಾಡಬೇಕು ಅಂದರೆ ನಾವು ಶಾಂಪೂನ ನೀರಲ್ಲಿ ಮಿಕ್ಸ್ ಮಾಡಿ ಹಚ್ಕೊಳೋದು ತುಂಬ ಬೆಟರು. ಹಾಗಾಗಿ ನೀವು ಆ ಥರ ಅಪ್ಲೈ ಮಾಡ್ಕೊಳ್ಳಿ. ಮತ್ತು ಮಕ್ಕಳಿಗೆ ಆಲ್ಮೋಸ್ಟ್ ನಾವು ಜಾಸ್ತಿ ಶಾಂಪು ಎಲ್ಲ ಯೂಸ್ ಮಾಡ್ತೀವಲ್ವ, ನೋಡಿಕೊಂಡು ಯಾವ ಕೆಮಿಕಲ್ ಫ್ರೀ ಇರುತ್ತೋ ಆ ಥರ ಶಾಂಪೂನ ಯೂಸ್ ಮಾಡೋದು ಬೆಸ್ಟ್. ಯಾಕಂದರೆ ಮಕ್ಕಳಿಗೆ ಇವಾಗಲೇ ಹೇರ್ ಗ್ರೋತ್ ಅನ್ನೋದು ಚೆನ್ನಾಗಿರುತ್ತೆ, ಅವ್ರಿಗೆ ಯಾವುದೇ ರೀತಿ ಟೆನ್ಷನ್ ಇರೋದಿಲ್ಲ, ಅವ್ರಿಗೇನು ಇದು ಇರೋಲ್ಲ. ಇಂಥ ಟೈಮಲ್ಲಿ ನಾವು ಹೇರ್ ಗ್ರೋತ್ನ ಚೆನ್ನಾಗಿ ಮಾಡ್ಕೋಬೋದು ಮಕ್ಕಳಿಗೆ. ಹಾಗಾಗಿ ನಾವು ಏನು ಮಾಡಬೇಕಂದ್ರೆ ಕೆಮಿಕಲ್ ಫ್ರೀ ಇರೋಂತಹ ಶಾಂಪೂಸ್ ಎಲ್ಲ ನಮಗೆ ಶಾಪ್ಸಲ್ಲೆಲ್ಲ ಸಿಗುತ್ತಲ್ವ, ಅಂಥದ್ದನ್ನು ಯೂಸ್ ಮಾಡೋದ್ರಿಂದ ಮಕ್ಕಳು ಹೇರ್ ಗ್ರೋತ್ ಕೂಡ ತುಂಬ ಚೆನ್ನಾಗಿರುತ್ತೆ. ಹಾಗೆ ಇವಾಗ ಸೀಗೆಕಾಯಿ ಪೌಡರ್ ಬರುತ್ತೆ ನೋಡಿ, ಅದನ್ನು ಯೂಸ್ ಮಾಡಿದ್ರು ಕೂಡ ಮಕ್ಕಳ ಹೇರ್ ಅನ್ನೋದು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಇವಾಗಲಿಂದನೇ ನೀವು ರೂಢಿ ಮಾಡ್ಕೊಂಡು ಬಂದ್ರಿ ಅಂದರೆ ಹೇರ್ ಗ್ರೋತ್ ತುಂಬ ಚೆನ್ನಾಗಿರುತ್ತೆ. ಇವಾಗ ಜಸ್ಟ್ ಹೇರ್ ವಾಶ್ ಮಾಡ್ಕೊಂಬಂದೆ. ಹೇರ್ ವಾಶ್ ಮಾಡ್ಕೊಂಡಾದ್ಮೇಲೆ ನಿಧಾನಕ್ಕೆ ಈ ಥರ ಟವೆಲಲ್ಲಿ ನೀಟಾಗಿ ಒರಗಿಸ್ಕೊಂಡ್ಬಿಡ್ತೀನಿ. ನಾರ್ಮಲಾಗಿ ನಾನು ಯಾವ ರೀತಿ ನಾನು ಅಂದರೆ ತಲೆ ಸ್ನಾನ ಮಾಡ್ಕೊಂಡಾದ್ಮೇಲೆ ಹೇರ್ನ ಡ್ರೈ ಮಾಡ್ಕೋತೀನಿ ಅಂತ ನಾನು ತೋರಿಸ್ತಾ ಇದ್ದೀನಿ. ತುಂಬ ಅಂದರೆ ಬಿಸಿಲಲ್ಲೆಲ್ಲ ಹೋಗಿ ಕುತ್ಕೊಳೋದು ಹಂಗೆಲ್ಲ ಮಾಡಲ್ಲ. ಬಿಸಿಲಲ್ಲಿ ನಾನು ಜಾಸ್ತಿ ಕುತ್ಕೊಂಡ್ಬಿಟ್ಟೆ ಅಂದರೆ ನನಗೆ ತಲೆ ಸುತ್ತು ಬಂದುಬಿಡುತ್ತೆ. ಹಾಗಾಗಿ ನಾನು ಜಾಸ್ತಿ ಕೂರಲ್ಲ. ಏನಿದ್ರೂ ಫ್ಯಾನ್ ಗಾಳಿಗೆ ಮಾತ್ರ ನಾನು ಹೇರ್ನ ಡ್ರೈ ಮಾಡ್ಕೊಳೋದು. ಮತ್ತು ಜಾಸ್ತಿ ಈ ಟವೆಲ್ ನೋಡಿ ಈ ಥರ ಫುಲ್ ಫೋರ್ಸಾಗಿ ಮಾಡಲ್ಲ, ಜಸ್ಟ್ ಒಂದು ಸ್ವಲ್ಪ ಹಾಗೆ ಟವೆಲಲ್ಲಿ ಇದು ಮಾಡ್ಕೋತೀನಿ. ಆವಾಗ ಏನಾಗುತ್ತೆ ಅಂದರೆ ತಲೆಯಲ್ಲಿ ಏನಾದರೂ ಸ್ವಲ್ಪ ನೀರಿನ ಅಂಶ ಕೂದಲಲ್ಲಿ ಇರುತ್ತಲ್ವ, ಅದು ಹೋಗುತ್ತೆ. ನಾನು ಯಾವಾಗಲೂ ಕೂಡ ಹೀಗೆ ಮಾಡ್ಕೋತೀನಿ. ಕೆಲವೊಬ್ಬರು ಏನು ಹೇಳ್ತಾರೆ ಅಂದರೆ ಸ್ಪ್ಲಿಟ್ ಎಂಡ್ಸ್ ಆಗುತ್ತೆ ಅಂತ ಹೇಳ್ತಾರೆ, ಬಟ್ ನನಗೆ ಇದು ರೂಢಿ ಆಗಿಬಿಟ್ಟಿದೆ, ಹಾಗಾಗಿ ನಾನು ಅದೇ ರೀತಿ ಮಾಡ್ಕೋತೀನಿ. ಇಲ್ಲಾಂದರೆ ನನಗೆ ಏನೋ ಒಂದು ರೀತಿ ನಾನು ಹೇರ್ ವಾಶ್ ಮಾಡ್ಕೊಂಡಾಗ ಹಾಗೇ ಇದ್ದೆ ಅಂದರೆ ನನಗೆ ಸರಿ ಅನಿಸಲ್ಲ, ಅದಕ್ಕೋಸ್ಕರ ಆ ಥರ ಮಾಡ್ಕೋತೀನಿ. ಇವಾಗ ಬಿಸಿಲು ಕೂಡ ತುಂಬ ಜಾಸ್ತಿ ಇದೆಯಲ್ಲ, ಇಂಥ ಟೈಮಲ್ಲಿ ತಣ್ಣೀರು ಮಾಡೋದಕ್ಕೆ ತುಂಬ ಇಷ್ಟ ನನಗೆ. ತಣ್ಣೀರು ಮಾಡಿಕೊಂಡೆ ಅಂದರೆ ತಲೆನೋವು ಬಂದು ಮಲ್ಕೊಂಬಿಡ್ತೀನಿ, ಆದರೂ ಕೂಡ ಬಿಡಲ್ಲ.
ಬೇಸಿಗೆಗಾಲ ಬಂತು ಅಂದರೆ ಜಸ್ಟ್ ತಣ್ಣೀರಲ್ಲೇ ತಲೆ ವಾಶ್ ಮಾಡ್ಕೊಂಡು ಬಂದುಬಿಡ್ತೀನಿ. ಆವಾಗ ಏನೋ ಒಂದು ರೀತಿ ಸಮಾಧಾನ ಅಂತ ಅನಿಸ್ತಾ ಇರುತ್ತೆ. ಅಮ್ಮ ಇದ್ದಾಗ ಮಾತ್ರ ತಲೆ ಸ್ನಾನ ತಣ್ಣೀರಲ್ಲಿ ಮಾಡಲ್ಲ. ಅಮ್ಮ ಮನೇಲಿದ್ದರೆ ಬೈತಾರೆ, ತಣ್ಣೀರು ಸ್ನಾನ ತಲೆಗೆ ಮಾಡ್ಕೋಬೇಡ ಅಂದರೂ ಮಾಡ್ಕೋತೀಯಲ್ವಾ ಅಂತ ಹೇಳಿ. ಹಾಗಾಗಿ ಅಮ್ಮ ಇದ್ದಾಗ ಮಾಡ್ಕೊಳಲ್ಲ. ಅಮ್ಮ ಇಲ್ಲದೆ ಇರೋ ಟೈಮ್ ನೋಡಿಕೊಂಡು ತಲೆ ಸ್ನಾನ ನಾನು ತಣ್ಣೀರಲ್ಲಿ ಮಾಡ್ಕೊಂಬಿಡ್ತೀನಿ. ಇವಾಗ ಬೇಸಿಗೆಗಾಲ ಬೇರೆ ಸ್ಟಾರ್ಟ್ ಆಯ್ತಲ್ವ, ಬಿಸಿಲಲ್ಲಿ ನನಗೆ ಬಿಸಿನೀರು ಹಾಕ್ಕೊಂಡು ಹೋಗೋಕ್ಕೆ ಅಷ್ಟೊಂದು ಇಷ್ಟ ಆಗಲ್ಲ. ಹಾಗೆ ಮೊದಲಿಗೆ ನಾನು ಹೇರ್ ಸೆರಮ್ನ ಯೂಸ್ ಮಾಡ್ತಾಯಿದ್ದೆ ಹೇರಿಗೆ, ಬಟ್ ಇವಾಗ ಯಾವುದು ಕೂಡ ಉಪಯೋಗಿಸ್ತಾ ಇಲ್ಲ. ನಾರ್ಮಲಾಗಿ ನಾನು ಮನೇಲಿ ಏನು ಸಿಗುತ್ತೋ ಅದನ್ನು ಮಾತ್ರ ಅಪ್ಲೈ ಮಾಡ್ಕೋತೀನಿ. ಇವಾಗ ಜಸ್ಟ್ ಹಾಗೆ ರೆಡಿ ಆಗ್ತಾ ಇದ್ದೀನಿ. ಈಗ ರೆಡಿ ಆಗಿಬಿಟ್ಟು ಕೆಲಸನ ಸ್ಟಾರ್ಟ್ ಮಾಡ್ಕೋಬೇಕು. ಬೆಳಗ್ಗೆ ಟಿಫನ್ ಕೆಲಸ ಎಲ್ಲ ಮುಗೀತು, ಮಧ್ಯಾಹ್ನ ಆಗ್ತಾ ಬಂತಲ್ಲ. ಇವಾಗ ಮಕ್ಳಿಗೆ ಏನಾದರೂ ಒಂದು ಸ್ವಲ್ಪ ಸ್ನ್ಯಾಕ್ಸ್ ಐಟಮ್ಸ್ ಏನಾದರೂ ಮಾಡಿಕೊಡ್ಬೇಕು. ಇವತ್ತು ಮನೇಲೇ ಭ್ರಮರ ಮತ್ತು ಅಜ್ಜ ಇಬ್ಬರು ಕೂಡ ಇರೋದ್ರಿಂದ ಏನಾದರೂ ಸ್ವಲ್ಪ ಮಾಡಿಕೊಟ್ರೆ ಅವರು ಕೂಡ ತಿಂತಾರೆ. ಹಾಗೆ ಒಂದು ಸ್ವಲ್ಪ ಹೆಲ್ತಿಯಾಗಿರೋವಂಥದ್ದನ್ನು ಟ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಅದನ್ನು ಟ್ರೈ ಮಾಡ್ತೀನಿ. ಹಾಗೆ ಇವಾಗ ಅಕ್ಕಿ ಕೂಡ ಖಾಲಿ ಆಗಿಬಿಟ್ಟಿತ್ತು, ನಮ್ಮ ಮನೆಯವ್ರು ಅಕ್ಕಿ ಕೂಡ ತೊಗೊಂಬಂದಿದ್ರು, ಅದನ್ನು ಕೂಡ ಬಾಕ್ಸಲ್ಲಿ ಹಾಕಿ ಫಿಲ್ ಮಾಡಿ ಇಡಬೇಕು. ಹಾಗೆ ಫ್ರೆಂಡ್ಸ್, ಇನ್ನೊಂದು ಒಂದಷ್ಟು ಜನ ಕಾಮೆಂಟ್ಸ್ ಮಾಡ್ತಾ ಇದ್ದೀರಾ, ಹಾಗೆ ಕಾಲ್ ಮಾಡಿ ನನಗೆಲ್ಲ ಕೇಳ್ತಾ ಇದ್ದೀರಾ, ಯೂಟ್ಯೂಬ್ ಬಗ್ಗೆ ಹೇಳಿ, ಯೂಟ್ಯೂಬ್ ಬಗ್ಗೆ ಅಂದರೆ ಯೂಟ್ಯೂಬ್ ಸೆಟ್ಟಿಂಗ್ಸ್ ಮಾಡಿಕೊಡಿ, ಹಾಗೆ ಯೂಟ್ಯೂಬಿಂದು ಸಪೋರ್ಟ್ ಮಾಡಿ ಅಂತೆಲ್ಲ ಕೇಳ್ತಾ ಇದ್ದೀರಾ. ಸಪೋರ್ಟ್ ಮಾಡ್ತೀವಿ ಫ್ರೆಂಡ್ಸ್, ಇಲ್ಲ ಅಂತ ಹೇಳಲ್ಲ. ಬಟ್ ಏನು ಗೊತ್ತಾ, ನಾನು ಆಲ್ರೆಡಿ ಇವಾಗ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿ ಮೂರು ವರ್ಷ ಆಯಿತು, ಓಕೆನಾ. ಸೊ ಮೂರು ವರ್ಷದಲ್ಲಿ ಯೂಟ್ಯೂಬಲ್ಲಿ ತುಂಬ ಅಂದರೆ ತುಂಬ ಚೇಂಜಸ್ ಆಗಿದ್ದಾವೆ. ಯೂಟ್ಯೂಬ್ ಕ್ರಿಯೇಟ್ ಮಾಡೋದಾಗಿರ್ಬೋದು ಅಥವಾ ಯೂಟ್ಯೂಬಲ್ಲಿ ಸೆಟ್ಟಿಂಗ್ಸ್ ಮಾಡೋದಾಗಿರ್ಬೋದು, ಎಲ್ಲ ಕೂಡ ಚೇಂಜಸ್ ಆಗಿದ್ದವು. ಹಾಗಾಗಿ ನೀವೇನು ಮಾಡಬೇಕು ಅಂದರೆ, ಜಸ್ಟ್ ನೀವು ಟೆಕ್ ಚಾನಲ್ನ ನೀವು ನೋಡ್ತಾ ಇದ್ರಿ ಅಂದರೆ ಪ್ರತಿಯೊಂದು ಕೂಡ ಅವರೇ ಹೇಳ್ಕೊಡ್ತಾರೆ. ಒಂದು ತಮ್ನೇಲ್ ಆಗಿರ್ಬೋದು, ಒಂದು ವಿಡಿಯೋ ಎಡಿಟಿಂಗ್ ಆಗಿರ್ಬೋದು, ಅದೆಲ್ಲ ಕೂಡ ಅವರು ಹೇಳ್ಕೊಡ್ತಾರೆ. ಹಾಗೆ ಸೆಟ್ಟಿಂಗ್ಸ್ ಕೂಡ ಅಷ್ಟೇ, ನಾವು ಒಂದು ಆ್ಯಡ್ಸೆನ್ಸ್ ಪಿನ್ಗೆ ನಾವು ಅಪ್ಲೈ ಮಾಡೋದಾಗಿರ್ಬೋದು ಅಥವಾ ಮಾನಿಟೈಸೇಷನ್ಗೆ ಅಪ್ಲೈ ಮಾಡೋದಾಗಿರ್ಬೋದು, ಸೆಟ್ಟಿಂಗ್ಸ್ ಆಗಿರ್ಬೋದು, ಪ್ರತಿಯೊಂದು ಕೂಡ ನಿಮ್ಗೆ ಯೂಟ್ಯೂಬಲ್ಲೇ ನಿಮಗೆ ಸಿಕ್ಕುತ್ತೆ. ಹಾಗಾಗಿ ನೀವು ಯೂಟ್ಯೂಬ್ ನೋಡಿಕೊಂಡು ಮಾಡ್ಕೊಳ್ಳಿ. ಏನಕ್ಕಂದರೆ ನನಗೆ ಅಷ್ಟು ಇವಾಗ ನನಗೆ ಗೊತ್ತಿಲ್ಲ. ಆಲ್ಮೋಸ್ಟು ನಾನು ಸೆಟ್ಟಿಂಗ್ಸ್ ಎಲ್ಲ ನಾನು ನನ್ನ ಫ್ರೆಂಡ್ಸ್ ಹತ್ರ ನಾನು ಸೆಟ್ಟಿಂಗ್ಸ್ ಮಾಡಿಸಿದ್ದು, ಓಕೆನಾ. ಈ ಒಂದು ಪ್ರತಿಯೊಂದು ಮಾನಿಟೈಸೇಷನ್ ಅದೆಲ್ಲ ನಾನು ಮಾಡ್ಕೊಂಡಿದ್ದೆ. ಕೆಲವೊಂದಷ್ಟು ಸೆಟ್ಟಿಂಗ್ಸು ನನ್ನ ಪ್ರಾಬ್ಲಮ್ ಆಗಿದ್ದಕ್ಕೆ ನನ್ನ ಫ್ರೆಂಡ್ ಹತ್ರ ನಾನು ಮಾಡಿಸಿದ್ದು, ಓಕೆನಾ. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ, ಜಸ್ಟ್ ನೀವು ಯೂಟ್ಯೂಬ್ ನೋಡಿದರೆ ಗೊತ್ತಾಗುತ್ತೆ. ಇವಾಗ ಬೆಂಡೆಕಾಯಿ ಇದ್ವು ಮನೇಲಿ, ಆಗಲೇ ನೋಡಿ ತುಂಬ ಮೆತ್ತಗಾದಂಗೆ ಆಗ್ಬಿಟ್ಟಿದ್ವು. ಮತ್ತು ಸುಮ್ಮನೆ ಹಾಗೆ ಇಟ್ವಿ ಅಂದರೆ ಸುಮ್ಮನೆ ವೇಸ್ಟ್ ಆಗುತ್ತಲ್ವ. ಮನೇಲಿ ಫ್ರಿಡ್ಜ್ ಕೂಡ ಇಲ್ಲ, ಮತ್ತು ತುಂಬ ದಿನ ಸ್ಟೋರ್ ಕೂಡ ಮಾಡೋದಕ್ಕಾಗಲ್ಲ ಇದೆಲ್ಲ. ಹಾಗಾಗಿ ಇದರಲ್ಲಿ ಒಂದೇನಾದರೂ ಸ್ನ್ಯಾಕ್ ಥರ ಮಾಡಿದರೆ ಮಕ್ಕಳು ತಿಂತಾರೆ. ಅದರಲ್ಲಿ ಇನ್ನೊಂದು ಏನಂದರೆ, ಇದು ಬೆಂಡೆಕಾಯಿನ ಜಾಸ್ತಿ ನಾವು ಮಕ್ಳಿಗೆ ಕೊಟ್ಟರೆ ಜ್ಞಾಪಕ ಶಕ್ತಿ ಕೂಡ ಮಕ್ಕಳಲ್ಲಿ ಹೆಚ್ಚಾಗುತ್ತೆ. ಮತ್ತು ನಮಗೆ ಬಿಳಿ ರಕ್ತ ಕಣಗಳು ಇರಲ್ವಲ್ಲ, ಸೊ ಅದು ಕೂಡ ಇಂಪ್ರೂವ್ಮೆಂಟ್ ಆಗುತ್ತೆ. ಇವಾಗ ನೋಡಿ ಇಬ್ಬರು ಹೋಗ್ಬಿಟ್ಟು ಐಸ್ ಕ್ರೀಮ್ ತಂದ್ಕೊಂಡಿದ್ದಾರೆ.
ಈ ಐಸ್ ಕ್ರೀಮ್ ಬಂದುಬಿಟ್ಟು just five rupee ice cream. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿರುತ್ತೆ. ಮನೆ ಹತ್ರನೇ ಬರುತ್ತೆ ಐಸ್ ಕ್ರೀಮು. ಇವಾಗ ಬೇಸಿಗೆಗಾಲ ಸ್ಟಾರ್ಟ್ ಆಯ್ತಲ್ವ, ಮನೆ ಹತ್ರನೇ ಟ್ವೆಂಟಿ ಫೋರ್ ಅವರ್ಸ್ ನಮಗೆ ಐಸ್ ಕ್ರೀಮ್ ಅನ್ನೋದು ಸಿಗ್ತಾ ಇರುತ್ತೆ. ಅದರಲ್ಲಿ ಮತ್ತೆ ಇವಾಗ ಸ್ಕೂಲ್ ಏನಾದರೂ ರಜೆ ಕೊಟ್ಟರು ಅಂದರೆ ಮನೇಲಿ ಅಜಯ್ ಇರ್ತಾನಲ್ವ, ಮನೇಲಂತೂ ಐಸ್ ಕ್ರೀಮು ಜ್ಯೂಸು ಬರೀ ಇದ್ದೇ ಇರುತ್ತೆ. ಊಟಕ್ಕಿಂತ ಜಾಸ್ತಿ ಅದೇ ಆಗಿರುತ್ತೆ ನಮ್ಮ ಮನೇಲಿ. ಇಲ್ಲಿ ನೋಡಿ ಎಷ್ಟು ಹ್ಯಾಪಿಯಾಗಿ ತಿಂತಾ ಇದ್ದಾರೆ. ಮತ್ತೆ ಕೇಳ್ತಾಯಿದ್ರು, ಅಮ್ಮ ಮತ್ತೆ ಇನ್ನೊಂದು ಐಸು ಅಂತ ಕೇಳ್ತಾಯಿದ್ರು. ಇವಾಗ ತಂದ್ಕೊಂಡಿದ್ದೀರಲ್ವ, ಸೊ ಇದೇ ಮುಗೀತು, ಮತ್ತೆ ತರಿಸೋದಿಲ್ಲ ಅಂತ ಹೇಳಿದೆ. ಅದಕ್ಕೆ ಅವ್ನು ನೋಡಿ ಹೇಗೆ ಮಾಡ್ತಾ ಇದ್ದಾನೆ. ಇಲ್ಲ ನನಗೆ ಇನ್ನೂ ಒಂದು ಬೇಕು ಕೊಡ್ಸಮ್ಮ ಅಂತ ಹೇಳಿ ಕೇಳ್ಕೊತಾ ಇದ್ದಾನೆ. ಆವಾಗಲೇ ಅವ್ರ ಪಪ್ಪ ಫೋನ್ ಮಾಡಿದರು, ಐಸ್ ಕ್ರೀಮು ನಾನು ಬರ್ಬೇಕಾದ್ರೆ ತೊಗೊಂಬರ್ತೀನಿ ಅಂತ ಹೇಳಿದರು. ಅಷ್ಟೊತ್ತಿಗೆ ಇಲ್ಲಿ ಮನೆ ಹತ್ರನೇ ಗಾಡಿ ಬಂತು, ಐಸ್ ಕ್ರೀಮ್ ಗಾಡಿ, ಮತ್ತು ಇಲ್ಲೇ ತೊಗೊಂಡಿದ್ದಾರೆ. ಹಾಗಾಗಿ ನಾನೇನು ಹೇಳಿದೆ ಅಂದರೆ, ಇವಾಗ ಐಸ್ ಕ್ರೀಮ್ ತೊಗೊಂಡಿದ್ದೀರಲ್ವ, ಮುಗೀತು, ಮತ್ತೆ ನಾನು ಐಸ್ ಕ್ರೀಮ್ ತರಿಸಲ್ಲ, ಯಾಕಂದರೆ ಇವಾಗೆಲ್ಲ ತೊಗೊಂಡು ತಿಂತಾ ಇದ್ದೀರಲ್ವ ಸಾಕು, ಮತ್ತೆ ಏನಕ್ಕೆ ಐಸ್ ಕ್ರೀಮ್ ಅಂತ ಕೇಳಿದ್ದಕ್ಕೆ ಅವನು ಇಲ್ಲ ನನಗೆ ಮತ್ತೆ ಬೇಕು ಐಸ್ ಕ್ರೀಮ್ ಅಂತ ಹೇಳಿ ಹಠ ಮಾಡ್ತಾಯಿದ್ದ. ಸರಿ ಆಯಿತು, ಪಪ್ಪಂಗೆ ಫೋನ್ ಮಾಡ್ತೀನಿ, ಪಪ್ಪ ತೊಗೊಂಬಂದರೆ ನೀನು ತಿನ್ನುವಂತೆ ಅಂತ ಹೇಳ್ಬಿಟ್ಟು ನಾನು ಕೂಡ ಸುಮ್ಮನಾದೆ. ಇವಾಗ ಇವ್ರ ಕೆಲಸ ಮುಗೀತಲ್ವ, ಇವ್ರಿಗೆ ಸ್ನ್ಯಾಕ್ಸ್ ಕೊಡಿಸಿದ್ದಾಯಿತು, ಅಂದರೆ ಸ್ವೀ ಇದು ಐಸ್ ಕ್ರೀಮ್ ಕೊಡಿಸಿದ್ದಾಯಿತು. ಇನ್ನೇನು ಇವ್ರನ್ನ ಪಕ್ಕಕ್ಕೆ ಕೂರಿಸ್ಬಿಟ್ಟು ಇವಾಗ ಅಕ್ಕಿನ ಒಂದು ಬಾಕ್ಸಲ್ಲಿ ಹಾಕಿ ಇಡಬೇಕು. ಹಾಗೆ ಇವಾಗ ಅನ್ನಕ್ಕೂ ಕೂಡ ಇಡಬೇಕು. ಅನ್ನಕ್ಕೆ ಇಟ್ಬಿಟ್ಟು ಮತ್ತು ಮಕ್ಳಿಗೆ ಒಂದು ಸ್ವಲ್ಪ ಏನಾದರೂ ಅದನ್ನು ಬೆಂಡೆಕಾಯಿ ತೋರಿಸಿದ್ನಲ್ವ, ಅದರಲ್ಲಿ ಫ್ರೈ ಮಾಡಿಕೊಡ್ತೀನಿ. ಹಾಗೆ ಇನ್ನೊಂದೇನು ಗೊತ್ತಾ, ಮನೇಲಿ ನಾವು ಮನೇಲಿ ರೇಷನ್ ಇದೆ ಅಂತ ಹೇಳ್ಬಿಟ್ಟು ತುಂಬ ಸಲ ಏನು ಮಾಡ್ತೀವಿ ಅಂದರೆ ಹೆಚ್ಚು ಹೆಚ್ಚು ಮಾಡಿಬಿಟ್ಟು ಎಷ್ಟೊಂದು ಸಲ ವೇಸ್ಟ್ ಮಾಡಿಬಿಡ್ತೀವಿ. ಆದರೆ ಅದು ಮನೇಲಿ ಖಾಲಿ ಆದಾಗ ಆ ವಸ್ತುನ ನಾವು ಮನೆಗೆ ತರೋದಕ್ಕಾಗದೇ ಇರೋ ಟೈಮಲ್ಲಿ ನಮ್ಗೆ ಗೊತ್ತಾಗುತ್ತೆ ಅದ್ರ ಬೆಲೆ ಏನಂತ. ಈ ಒಂದು ಜನವರಿ ತಿಂಗಳು ನಮ್ಗೆ ಎಷ್ಟು ಹಿಂಸೆ ಆಯಿತು ಅಂದರೆ, ನಿಜವಾಗ್ಲೂ ಫ್ರೆಂಡ್ಸ್ ಇವಾಗ ಹೇಳ್ತಾ ಇದ್ದೀನಿ ಆ ಮಾತನ್ನು, ತುಂಬ ಅಂದರೆ ತುಂಬಾ ಹಿಂಸೆ ಆಯಿತು. ಜಸ್ಟ್ ಒಂದು ಅಕ್ಕಿ ಪ್ಯಾಕೆಟ್ನ ನಮ್ಮ ಮನೆಗೆ ತರೋದಕ್ಕೂ ಕೂಡ ಸಖತ್ ಹಿಂಸೆ ಆಗೋಯಿತು. ಅಷ್ಟು ಪ್ರಾಬ್ಲಮ್ಸು, ಒಬ್ಬರು ತಪ್ಪತ್ತಿಗೆ ಒಬ್ಬರು ಹಾಸ್ಪಿಟಲ್ಗೆ, ಆಮೇಲೆ ಒಂದು ತಪ್ಪತ್ತಿಗೆ ಒಂದು ಕಷ್ಟಗಳು, ಒಂದು ತಪ್ಪತ್ತಿಗೆ ಒಂದು ಸಾಲ, ಇದೆಲ್ಲ ಆಯಿತು. ಈ ಒಂದು ಪ್ರ ಸಾರಿ ಜನವರಿ ಅನ್ನೋದು ಸಖತ್ ಹಿಂಸೆನೇ ಆಗೋಯಿತು ನಮಗೆ. ಯಾಕಂದರೆ ಆ ಒಂದು ಮಂತ್ ಫುಲ್ ಹೇಗೆ ಹಿಂಸೆ ಆಗಿದ್ದೀವಿ ಅಂದರೆ, ಕಣ್ಣಲ್ಲಿ ಸುಮ್ಮನೆ ಕಣ್ಣೀರು ಇಳಿತಾನೇ ಇದೆ ನನಗೆ ಆ ಮಂತು. ಇದೇನಪ್ಪ ಇಷ್ಟೊಂದು ಕಷ್ಟ ಆಗ್ತಾಯಿದೆ ಅಲ್ಲ ಅಂತ ಹೇಳ್ಬಿಟ್ಟು ಜಸ್ಟ್ ಒಂದು ಅಕ್ಕಿ ಪ್ಯಾಕೆಟ್ ತರೋದಕ್ಕೂ ನಮ್ಮ ಮನೇಲಿ ಆಗ್ತಾ ಇಲ್ವಲ್ಲ, ಎಷ್ಟು ಒದ್ದಾಡೋ ಥರ ಆಗಿಬಿಡ್ತು ನಮ್ಮ ಜೀವನ ಅನ್ನೋ ಥರ ಫೀಲ್ ಆಗೋಯಿತು. ಆಮೇಲೆ ಸ್ವಲ್ಪ ಆ ಅಮೌಂಟೆಲ್ಲ ಜೋಡಿಸ್ಕೊಂಡು ಮತ್ತೆ ಅಕ್ಕಿ ಪ್ಯಾಕೆಟ್ನೆಲ್ಲ ತಂದ್ಕೊಂಡ್ವಿ. ಆವಾಗ ಅರಿವಾಯ್ತು ನನಗೆ, ಹೌದು ನಾವು ಇದ್ದಾಗ ಎಷ್ಟೊಂದೆಲ್ಲ ಮಾಡಿ ಮಾಡಿ ಚೆಲ್ತೀವಿ, ಬಟ್ ಇಲ್ಲದೇ ಇರೋ ಟೈಮಲ್ಲೇ ಅದ್ರ ಬೆಲೆ ಅನ್ನೋದು ಹೆಂಗೆ ಗೊತ್ತಾಯಿತು ನೋಡು ಅಂತಂದು. ಹಾಗಾಗಿ ಇವಾಗ ಜಾಸ್ತಿ ವೇಸ್ಟ್ ಮಾಡೋದಕ್ಕೆ ಹೋಗಲ್ಲ, ಯಾಕಂದರೆ ನಮಗೆ ಆ ಟೈಮು ಆ ಥರ ನಮಗೆ ಬುದ್ಧಿನ ಕಲಿಸ್ಬಿಡ್ತು. ಹಾಗಾಗಿ ಪ್ರತಿಯೊಂದಕ್ಕೂ ಕೂಡ ಯೋಚನೆ ಮಾಡಿ ನಾವು ಹೆಜ್ಜೆ ಇಡಬೇಕು. ಯಾವುದೇ ಒಂದು ವಿಷಯಕ್ಕಾಗಿರ್ಬೋದು, ಯಾವುದೇ ಒಂದನ್ನು ಉಪಯೋಗಿಸ್ಕೊತಾ ಇದ್ದೀವಿ ಅಂದರೆ ಅದನ್ನು ಯೋಚನೆ ಮಾಡಿ ಉಪಯೋಗಿಸ್ಕೋಬೇಕು ಅಂತ ಹೇಳಿ ಅನ್ನಿಸ್ತು ನನಗೆ. ಇವಾಗ ನೋಡಿ, ಬೆಂಡೆಕಾಯಿನ ನೀಟಾಗಿ ಒಂದು ಸಲ ವಾಶ್ ಮಾಡಿ ಒಂದು ಬಟ್ಟೆ ತೊಗೊಂಡು ಒರೆಸ್ಬಿಟ್ಟು ಆಮೇಲೆ ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇದನ್ನು ಏನು ಮಾಡೋದಂತ ಹೇಳಿ ತೋರಿಸ್ತೀನಿ ನೋಡಿ. ತುಂಬ ಅಂದರೆ ತುಂಬ ಟೇಸ್ಟಿಯಾಗುತ್ತೆ ಈ ಒಂದು ಮೆಥಡಲ್ಲಿ ನೀವು ಮಾಡಿ ನೋಡಿ. ಬೆಂಡೆಕಾಯಿ ಅಂದರೆ ನಿಜವಾಗ್ಲೂ ನನಗೂ ಕೂಡ ಇಷ್ಟ ಇಲ್ಲ. ಮನೇಲಿ ಬೆಂಡೆಕಾಯಿ ಏನಾದರೂ ಪಲ್ಯ ಮಾಡಿದರೆ ಅದೆಲ್ಲ ನಾನು ತಿನ್ನೋದಕ್ಕೆ ಹೋಗಲ್ಲ, ನಂಗೆ ಬೇಡ ಅಂತ ಹೇಳ್ಬಿಡ್ತೀನಿ. ಆದರೆ ಬೆಂಡೆಕಾಯಿ ಅನ್ನೋದು ನಮ್ಮ ದೇಹಕ್ಕೆ ತುಂಬಾ ಇಂಪಾರ್ಟೆಂಟ್, ತುಂಬಾ ಒಳ್ಳೆಯದು. ಹಾಗಾಗಿ ಅದನ್ನು ಈ ರೀತಿ ನೀವು ಮಾಡ್ಕೊಂಡು ನೋಡಿ, ಯಾರು ಕೂಡ ಬೇಡ ಅಂತ ಹೇಳೋದೇ ಇಲ್ಲ. ಇವಾಗ ಸ್ವಲ್ಪ ಒಂದು ಬಾಣಲೆಗೆ ಆಯಿಲ್ ಹಾಕಿದ್ದೀನಿ. ಆಯಿಲು ಸ್ವಲ್ಪ ಬಿಸಿ ಆಗಲಿ, ಒಂದು ಸ್ವಲ್ಪ ಬಿಸಿ ಆದಮೇಲೆ ನಾವು ಇದಕ್ಕೆ ಬೆಂಡೆಕಾಯಿನ ಕಟ್ ಮಾಡಿ ಇಟ್ಕೊಂಡಿದ್ದೀವಲ್ವ, ಆ ಬೆಂಡೆಕಾಯಿನ ಇದಕ್ಕೆ ಹಾಕ್ಕೋಬೇಕು, ಓಕೆನಾ? ಸೊ ಈ ಬೆಂಡೆಕಾಯಿನ ನಿಮ್ಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಕಟ್ ಮಾಡ್ಕೋಬೋದು. ನಾನು ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ನಿಮ್ಗೆ ರೌಂಡ್ ಬೇಕಂದರೆ ರೌಂಡು ಕಟ್ ಮಾಡ್ಕೋಬೋದು, ಇಲ್ಲಾಂದರೆ ಉದ್ದುದ್ದಕ್ಕೆ ಸ್ಲೈಸಸ್ ಥರ ಉದ್ದುದ್ದಕ್ಕೆ ಕಟ್ ಮಾಡ್ಕೋತೀವಲ್ವ, ಆ ಥರ ಬೇಕಾದ್ರೂ ಕಟ್ ಮಾಡ್ಕೋಬೋದು. ನಾನು ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಇದಿಷ್ಟನ್ನು ಹಾಕ್ಬಿಟ್ಟು ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು, ಓಕೆನಾ? ಲೋ ಫ್ಲೇಮಲ್ಲಿ ಇಟ್ಕೊಂಡು ಸ್ವಲ್ಪ ಹೊತ್ತು, ಅಂದರೆ ಒಂದು ಸ್ವಲ್ಪ ಹೊತ್ತು ಹೈ ಫ್ಲೇಮಲ್ಲಿ ಇಟ್ಕೊಳ್ಳಿ, ಒಂದು ಎರಡು ಮೂರು ನಿಮಿಷ. ಆಮೇಲೆ ಲೋ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ಫ್ರೈ ಮಾಡ್ಕೊಳ್ಳಿ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ಇದನ್ನು ನೀವು ಲಂಚ್ ಬಾಕ್ಸಿಗೆ ಮಕ್ಕಳಿಗೆ ಸ್ನ್ಯಾಕ್ಸ್ ರೂಪದಲ್ಲೂ ಕೂಡ ಕೊಡ್ಬೋದು. ಮತ್ತು ಊಟ ಮಾಡಬೇಕಾದ್ರೆ ನಾವು ಇದನ್ನು ಪಲ್ಯದ ರೀತಿಯೂ ಕೂಡ ತಗೋಬೋದು, ಇಲ್ಲ ಊಟದ ಜೊತೆ ಒಂದು ಸ್ನ್ಯಾಕ್ ರೀತಿಯೂ ಕೂಡ ನೀವು ತಗೋಬೋದು. ಅಷ್ಟು ಸೂಪರಾಗಿರುತ್ತೆ. ಇದನ್ನು ಖಾಲಿ ಮಾಡೋದಿದ್ರೂ ಕೂಡ ಇನ್ನೊಂದು ಸಲ ಮಾಡ್ಕೊಂಡು ತಿನ್ನೋಣ ಅಂತ ಅನಿಸ್ತಾ ಇರುತ್ತೆ, ಅಷ್ಟು ಟೇಸ್ಟಿಯಾಗಿ ಬಂದಿತ್ತು. ನಾನೇ ಯಾವಾಗಲೂ ಕೂಡ ಬೇಡ ಬೆಂಡೆಕಾಯಿ ಅಂತ ಹೇಳೋಳು, ನಾನು ಕೂಡ ಇಷ್ಟಪಟ್ಟು ನಾನು ಕೂಡ ತಿಂದೆ, ಮಕ್ಕಳು ಕೂಡ ತಿಂದರು. ಮೇನ್ ಏನಂದರೆ ಮಕ್ಕಳಿಗೆ ಜ್ಞಾಪಕ ಶಕ್ತಿ ಜಾಸ್ತಿ ಆಗುತ್ತೆ ಇದರಿಂದ. ಹಾಗಾಗಿ ಇದನ್ನು ದಯವಿಟ್ಟು ಮನೇಲಿ ಮಾಡಿಕೊಡಿ, ಓಕೆನಾ? ನೋಡಿ, ಇವಾಗ ಚೆನ್ನಾಗಿ ಬೆಂಡೆಕಾಯಿ ಅನ್ನೋದು ಫ್ರೈ ಆಗಿದೆ. ಈ ಥರ ಫ್ರೈ ಆದಮೇಲೆ ನಾವಿದಕ್ಕೆ ಲೋ ಫ್ಲೇಮಲ್ಲಿ ಮಾಡ್ಕೋಬೇಕು. ಈಗ ಗ್ಯಾಸ್ ಸ್ಟವ್ನ ಲೋ ಫ್ಲೇಮ್ ಇಟ್ಕೊಂಡು ಇದಕ್ಕೆ ಖಾರದ ಪುಡಿ, ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟನ್ನು ಖಾರದ ಪುಡಿ ಹಾಕ್ಕೊಳ್ಳಿ. ಹಾಗೆ ಇದಕ್ಕೆ ಒಂದು ಸ್ವಲ್ಪ ಉಪ್ಪು, ನಿಮ್ಮ ಟೇಸ್ಟಿಗೆ ತಕ್ಕನಂಗೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ಹಾಗೆ ಒಂದು ಸ್ವಲ್ಪ ಅರ್ಶಿನದ ಪುಡಿ, ಇದಿಷ್ಟನ್ನು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಟ್ರೆ ಇದು ರೆಡಿ ಆಗುತ್ತೆ ತಿನ್ನೋದಕ್ಕೆ. ನೀವು ಈ ಥರನಾದರೂ ಡೈರೆಕ್ಟಾಗಿ ತಿನ್ಬೋದು, ಇಲ್ಲ ಇದಕ್ಕೆ ಸ್ವಲ್ಪ ಟೇಸ್ಟ್ ಇನ್ನೂ ಚೆನ್ನಾಗಿರಲಿ, ಸ್ವಲ್ಪ ರೈಸಲ್ಲೂ ಕೂಡ ಮಿಕ್ಸ್ ಮಾಡ್ಕೊಂಡು ತಿನ್ನೋದಕ್ಕೂ ಕೂಡ ಚೆನ್ನಾಗಿರಲಿ ಅಂತ ಅಂದರೆ ಇದಕ್ಕೆ ನಾವು ಕಡ್ಲೆ ಪುಡಿ ಬರುತ್ತೆ, ನಾವು ಪುಟಾಣಿ ಇರುತ್ತಲ್ವ, ಅದನ್ನು ಪೌಡರ್ ಮಾಡಿ ಇಟ್ಕೊಂಡಿರ್ತೀವಿ ಮಂಡಕ್ಕಿಗೆಲ್ಲ ಹಾಕೋದಕ್ಕೆ. ಆ ಪೌಡರ್ನ ಇದಕ್ಕೆ ಒಂದು ಸ್ಪೂನ್ ಇಲ್ಲ ಒಂದೂವರೆ ಸ್ಪೂನಷ್ಟು ಆ ಪೌಡರ್ನ ನೀವು ಹಾಕ್ಕೊಂಬಿಡಿ. ನಾನೀಗ ಫ್ಲೇಮ್ನ ಕಡಿಮೆ ಇಕ್ಕಿದ್ದೀನಿ. ಇದನ್ನ ಹಾಕಿದ ತಕ್ಷಣ ಈ ಥರ ಬುರುಗ್ ಬುರುಗ್ ಎದ್ದುಬಿಡ್ತು. ನಾನು ಏನಪ್ಪ ಹಿಂಗಾಗೋಯ್ತು ಅಂತ ಅಂದ್ಕೊಂಡೆ. ಬಟ್ ಏನಂದರೆ ನಾವು ಅದನ್ನ ಹಾಕಿದಾಗ ಈ ಥರ ಬರುತ್ತೆ. ಬಟ್ ಹಾಗಂತ ನಾವು ಎಣ್ಣೆ ಜಾಸ್ತಿ ಹಾಕಿದ್ದೀವಿ ಅಂತಂದಲ್ಲ, ನಾರ್ಮಲಾಗಿ ಹಾಕಿರ್ತೀವಿ. ಈಗ ಲೋ ಇದನ್ನು ಏನು ಲೋ ಫ್ಲೇಮಲ್ಲಿ ಇಟ್ಕೊಂಡಿದ್ವೋ ಅದನ್ನು ಆಫ್ ಮಾಡಿಬಿಡಬೇಕು. ಆಫ್ ಮಾಡಿದ ಮೇಲೆ ನಿಮಗೆ ಇದು ರೆಡಿ ಆಗುತ್ತೆ. ಇದನ್ನು ಹೀಗೆ ತಿನ್ನಲೂಬೋದು, ಹಾಗೆ ನೀವು ಊಟದ ಜೊತೆಯೂ ಕೂಡ ಸೈಡ್ ಡಿಶ್ ಆಗಿ ನೀವು ಹೆಂಚ್ಕೊಂಡ್ಲೂಬೋದು. ಇಲ್ಲ ಜೊತೆಗೆ ನೀವು ರೈಸಲ್ಲೇ ಕೂಡ ಮಿಕ್ಸ್ ಮಾಡಿಕೊಂಡು ತಿಂತೀನಂದ್ರೂ ಕೂಡ ತಿನ್ಬೋದು. ಸೂಪರಾಗಿರುವಂಥ ಬೆಂಡೆಕಾಯಿ ಫ್ರೈ ರೆಡಿಯಾಗಿದೆ. ನೀವು ಕೂಡ ಟ್ರೈ ಮಾಡಿ ಹೇಗೆ ಬಂತಂತ ಹೇಳಿ ತಪ್ಪದೇ ಕಾಮೆಂಟ್ ಮಾಡಿ ತಿಳಿಸಿ, ಓಕೆನಾ? ತುಂಬ ಟೇಸ್ಟಿಯಾಗಿರುತ್ತೆ. ಮನೇಲಿ ಮಕ್ಕಳು ಕೂಡ ಇಷ್ಟಪಡ್ತಾರೆ, ಹಾಗೆ ದೊಡ್ಡೋರು ಕೂಡ ಇಷ್ಟಪಟ್ಟು ತಿಂತಾರೆ. ಅಷ್ಟು ಸೂಪರಾಗಿರುವಂಥ ಒಂದು ರೆಸಿಪಿ ಅಂತಲೇ ಹೇಳ್ಬೋದು. ಇದನ್ನು ಫಸ್ಟ್ ಈಗ ನನ್ನ ಮಗನಿಗೆ ಹಾಕ್ಕೊಡ್ತಾ ಇದ್ದೀನಿ. ಆಲ್ರೆಡಿ ಅವನು ಹೊಟ್ಟೆ ಹಸ್ಕೊಂಡ್ಬಿಟ್ಟಿದ್ದಾನೆ. ಇವಾಗ ಅನ್ನ ಕೂಡ ರೆಡಿ ಆಯಿತು, ಬಿಸಿ ಅನ್ನ ಕೂಡ ರೆಡಿಯಾಗಿದೆ. ಜೊತೆಗೆ ಬೆಂಡೆಕಾಯಿ ಫ್ರೈ ಹಾಗೆ ಸೊಪ್ಪಿನ ಸಾಂಬಾರು. ಇದಿಷ್ಟನ್ನು ಅವನಿಗೆ ಹಾಕ್ಕೊಟ್ಬಿಟ್ವಿ ಅಂದರೆ ಅವನು ಕೂತ್ಕೊಂಡು ಆರಾಮಾಗಿ ಊಟ ಮಾಡ್ತಾನೆ. ಅವನು ಊಟ ಮಾಡಿದ ಮೇಲೆ ನಾನು ಕೂತ್ಕೊಂಡು ಊಟ ಮಾಡೋದು. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿತ್ತು. ನಾನು ಮಾಡಿದ ತಕ್ಷಣ ಫಸ್ಟು ತೊಗೊಂಡು ಬಾಯಲ್ಲಿ ಹಾಕ್ಕೊಂಬಿಟ್ಟೆ ನಾನು. ಖಾಲಿ ಮಾಡೋಣ ಅಷ್ಟು ಅಂದರೆ ಎಲ್ರಿಗೂ ಬೇಕಲ್ವ, ನಾವು ಒಬ್ಬರೇ ತಿಂದರೆ ಹೆಂಗೆ ಹೇಳಿ, ಎಲ್ರಿಗೂ ಆಗಬೇಕಲ್ಲ ಅಂತ ಹೇಳ್ಬಿಟ್ಟು ಮತ್ತೆ ಜಸ್ಟ್ ನನಗೆ ಸ್ವಲ್ಪ ಮಾತ್ರ ಹಾಕ್ಕೊಂಡು ತಿಂದೆ. ಆಮೇಲೆ ನಮ್ಮ ಮನೆಯವ್ರಿಗೆ ಎಲ್ರಿಗೂ ಕೂಡ ಇಟ್ಟೆ. ಇನ್ನೊಂದು ಸಲ ಜಾಸ್ತಿ ಬೆಂಡೆಕಾಯಿ ತಂದಿರ್ತೀನಿ, ಇದನ್ನು ಜಾಸ್ತಿ ಮಾಡಿಕ್ಕೋ ಅಂತ ಹೇಳಿದರು ಅವರು ಕೂಡ. ಯಾಕಂದರೆ ನಮ್ಮ ಮನೆಯವ್ರು ಕೂಡ ಬೆಂಡೆಕಾಯಿನ ಇಷ್ಟಪಡಲ್ಲ, ತಿನ್ನಲ್ಲ. ಬೆಂಡೆಕಾಯಿನ ಇಷ್ಟಪಟ್ಟು ನಮ್ಮ ಮನೇಲಿ ತಿನ್ನೋದಂದರೆ ನಮ್ಮಮ್ಮ ಒಬ್ಬರೇ. ಅದನ್ನು ಏನಂದರೆ ಬೆಂಡೆಕಾಯಿ ಚಟ್ನಿ ಇಲ್ಲಾಂದರೆ ಬೆಂಡೆಕಾಯಿ ಪಲ್ಯ ಮಾಡ್ಕೊಂಡು ತಿಂತಾರೆ. ನಾನು, ನನ್ನ ಮಕ್ಕಳು ಯಾರು ಕೂಡ ತಿನ್ನಲ್ಲ. ಬಟ್ ಇದನ್ನು ಮಾಡಿದಾಗ ಪ್ರತಿಯೊಬ್ಬರು ಕೂಡ ತಿಂದರು. ಭ್ರಮರ, ಅಜಯ್, ನಾನು, ನಮ್ಮ ಮನೆಯವರು, ಅಮ್ಮ ಎಲ್ಲರೂ ಕೂಡ ತಿಂದು ಫುಲ್ ಹ್ಯಾಪಿ ಆದ್ವಿ. ನನ್ನ ಮಗನಿಗೆ ಇದೆಲ್ಲ ಇದ್ದರೂ ಕೂಡ ಮೇನ್ ತುಪ್ಪ ಇರಬೇಕು. ಅವ್ನು ತುಪ್ಪ ಇಲ್ಲಾಂದರೆ ಊಟನೇ ಮಾಡೋದಕ್ಕಾಗಲ್ಲ. ಸೊ ಹಾಗಾಗಿ ಅವ್ನಿಗೆ ಯಾವಾಗಲೂ ಕೂಡ ತುಪ್ಪ ಹಾಕ್ಬಿಟ್ಟೆ ಕೊಡ್ತೀನಿ. ಚಿಕ್ಕವನಿದ್ದಾಗಿಂದನೂ ಕೂಡ ತುಪ್ಪ ಅಂದರೆ ಅವ್ನಿಗೆ ಜಾಸ್ತಿ ಇಷ್ಟ. ಹಾಗಾಗಿ ತುಪ್ಪ ಇಲ್ಲದೇ ಅವನು ಊಟ ಮಾಡಲ್ಲ. ನಮ್ಮ ಮನೇಲಿ ತುಪ್ಪ ಇಲ್ಲದೆ ಊಟ ಮಾಡೋ ಮಾಡಲ್ಲ ಅನ್ನೋನೇ ಇವನೊಬ್ಬನೇ ಮಾತ್ರ ನಮ್ಮ ಮನೆಯಲ್ಲಿ. ನೋಡಿ ಇವಾಗ ಅವ್ನಿಗೆ ಫುಲ್ ಹ್ಯಾಪಿ ಆಗಿಬಿಟ್ಟ. ಯಾಕಂದರೆ ಬೆಂಡೆಕಾಯಿನ ಅವನು ಕೂಡ ಫಸ್ಟ್ ತಿಂದು ನೋಡ್ದ, ಟೇಸ್ಟ್ ತುಂಬ ಚೆನ್ನಾಗಿ ಅನಿಸ್ತು. ಹಾಗಾಗಿ ಫುಲ್ ಹ್ಯಾಪಿಯಾಗಿ ಕೂತ್ಕೊಂಡು ತಿಂತಾ ಇದ್ದಾನೆ. ನೋಡಿ ಮಕ್ಕಳು ಕೂಡ ಇಷ್ಟಪಟ್ಟು ತಿನ್ನೋವಂಥ ಸ್ನ್ಯಾಕ್ ಅನ್ಬೋದು. ಒಂದು ಸಲ ಟ್ರೈ ಮಾಡಿ ನೋಡಿ. ಹಾಗೆ ನಿಮ್ಗೆ ಹೇಗೆ ಅನಿಸ್ತು ಅಂತಲೂ ಕೂಡ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ಇವಾಗ ನನ್ನ ಟೈಮು, ನಾನು ಕೂಡ ತುಂಬ ಹೊಟ್ಟೆ ಹಸ್ಕೊಂಡ್ಬಿಟ್ಟಿದ್ದೀನಿ. ಇವಾಗ ನಾನು ಕೂಡ ಹಾಕ್ಕೊಂಡಿದ್ದೀನಿ ನೋಡಿ, ರೈಸು ಸಾಂಬಾರು ಜೊತೆಗೆ ಬೆಂಡೆಕಾಯಿ ಫ್ರೈ. ಇದನ್ನು ತಿಂತಾ ಇದ್ದರೆ ಒಂದು ತುತ್ತು ಹೆಚ್ಚಿಗೆನೇ ಹೋಗುತ್ತೆ ಹೊಟ್ಟೆಗೆ, ಅಷ್ಟು ಟೇಸ್ಟಿಯಾಗಿ ಅಷ್ಟು ಸೂಪರಾಗಿರುತ್ತೆ. ಹಾಗೆ ಇವಾಗ ನೋಡ್ತಾ ಇದ್ದೀನಲ್ವ, ವಾಯ್ಸ್ ಓವರ್ ಕೊಡೋದು ನೆಕ್ಸ್ಟ್ ಡೇ ಕೊಡ್ತಾ ಇದ್ದೀನಿ. ಇವಾಗಲೇ ಮತ್ತೆ ಮಾಡ್ಕೊಂಡು ತಿನ್ನಬೇಕು ಅನ್ನೋ ಥರ ಫೀಲ್ ಆಗ್ತಾ ಇದೆ ನನಗೆ. ಇನ್ನೂ ಒಂದು ಸಲ ತರಿಸ್ಕೊಂಡು ಮಾಡ್ಕೊಂಡ್ಬಿಡ್ತೀನಿ, ಅಷ್ಟು ಸೂಪರಾಗಿ ಬಂದಿತ್ತು ಟೇಸ್ಟ್ ಮಾತ್ರ.
ಹಾಗೆ ಫ್ರೆಂಡ್ಸ್, ಹೊಸ್ದಾಗಿ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮಗೆ ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಎಲ್ರಿಗೂ ಕೂಡ ಶೇರ್ ಮಾಡಿ. ನಿಮ್ಗೆ ಹೇಗೆ ಅನಿಸ್ತು ಅಂತಲೂ ಕೂಡ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ಏನು ವಿಡಿಯೋ ಬಗ್ಗೆ ಸಪೋರ್ಟ್ ಕೇಳಿದ್ರೋ ದಯವಿಟ್ಟು ಸಪೋರ್ಟ್ ಯಾರ ಹತ್ರನೂ ಕೂಡ ನಾನು ಸಪೋರ್ಟ್ ಅನ್ನೋದನ್ನ ಕೇಳೋದಕ್ಕೆ ಹೋಗಬೇಡಿ. ಏನಕ್ಕಂತ ಹೇಳ್ಬಿಟ್ಟು ನಾನು ಹೇಳ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ನಿಮ್ಗೆ ಏನಾದರೂ ಇಂಟ್ರೆಸ್ಟ್ ಇದೆ ಯೂಟ್ಯೂಬ್ ಬಗ್ಗೆ ಕೇಳಬೇಕಂದ್ರೆ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಯೂಟ್ಯೂಬ್ ಬಗ್ಗೆ ನಿಮ್ಗೆ ಏನು ಡೌಟ್ಸ್ ಇದೆ ಅಥವಾ ಯೂಟ್ಯೂಬ್ ಅರ್ನಿಂಗ್ಸ್ ಬಗ್ಗೆ ಆಗಿರ್ಬೋದು ಅಥವಾ ವ್ಯೂಸ್ ಬಗ್ಗೆ ಆಗಿರ್ಬೋದು, ಏನು ಡೌಟ್ಸ್ ಇದೆ ಅದನ್ನು ನನಗೆ ಕಾಮೆಂಟ್ ಮಾಡಿ ತಿಳಿಸಿದರೆ ನೆಕ್ಸ್ಟ್ ವಿಡಿಯೋದಲ್ಲಿ ನನಗೆ ಗೊತ್ತಿರೋಷ್ಟು ನಾನು ಕ್ಲಾರಿಫೈ ಮಾಡೋದಕ್ಕೆ ಇಷ್ಟಪಡ್ತೀನಿ, ಓಕೆನಾ? ಇಲ್ಲಿ ನನ್ನ ಮಗ ನೋಡಿ ಯಾವ ಥರ ರೆಡಿಯಾಗಿದ್ದಾನೆ. ಇಬ್ಬರು ಒಂದೊಂದು ರೀತಿ ಆಡ್ತಾ ಇರ್ತಾರೆ ನಮ್ಮ ಮನೇಲಿ ಮಾತ್ರ. ಇವಳು ನೋಡಿದ್ರೆ ಈ ಥರ ಡ್ಯಾನ್ಸ್ ಮಾಡ್ತಾ ಇದ್ದಾಳೆ, ಅವ್ನು ನೋಡಿದರೆ ನಾನು ಪುಷ್ಪ ನಾನು ಅಂತ ಹೇಳ್ಬಿಟ್ಟು ಅವನು ಲುಂಗಿ ಉಟ್ಕೊಂಡು ಈ ಥರ ರೆಡಿಯಾಗಿ ಅವನು ಡ್ಯಾನ್ಸ್ ಮಾಡ್ತಾ ಇದ್ದಾನೆ. ನಮ್ಮಮ್ಮ ಅವರು ನೋಡಿ ನಮ್ಮಮ್ಮ ನಗ್ತಾ ಇದ್ದಾರೆ, ಮಾಡಪ್ಪ ಮಾಡಪ್ಪ ಡ್ಯಾನ್ಸ್ ಮಾಡು ಅಂತ ಹೇಳಿ. ಸೊ ಈ ಥರ ಇರುತ್ತೆ ನಮ್ಮ ಮನೇಲಿ ಫನ್ ಅನ್ನೋದು. ಸೊ ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್, ಓಕೆನಾ? ಬಾಯ್.